ಮೇಡಮ್, ರಾಯಚೂರು ಜಿಲ್ಲೆಯಲ್ಲಿ ರಾಜ ಅಮರೇಶ್ವರ್ ನಾಯಕ್ ಅವರು ಆಲ್ರೆಡಿ ಬಿಜೆಪಿ ಕ್ಯಾಂಡಿಡೇಟ್ ಆಗ್ಯಾರ ಈಗ ನಿಮ್ಮ ಪಕ್ಷದಿಂದ. ಅವ್ರು ಎಷ್ಟು ಮಂತ ಮತಗಳ ಅಂತರದಿಂದ ಗೆಲ್ಬಹುದು ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ರೀತಿ ಪೈಪೋಟಿ ನೀಡಬಹುದು? ಒಂದು ಲಕ್ಷ ಅಂತರ.
ಒಂದು ಲಕ್ಷ ಅಂತರ್ಲಿಂದ ಬರ್ತಾರ್ರಿ ಅವರು. ಆಲ್ರೆಡಿ ಅವರು ಹೆಂಗ್ ಎಂತ ಕೆಲಸಗಳು ಮಾಡ್ಯಾರ ಏನದ ನಮ್ಮ ಇಡೀ ರಾಯಚೂರು ಜಿಲ್ಲೆಗೆ, ಯಾದಗಿರಿ ಜಿಲ್ಲೆಗೆ ಗುರ್ತ ಐತೆ ಐತೆ ಅವ್ರದ್ದು. ಗ್ಯಾರಂಟಿ ಅವರೇ ಆರಿಸಿ ಬರೋದು.
ಈಗ ಆಲ್ರೆಡಿ ಒಂದು ಒನ್ ಟೈಮ್ ಸಂಸದರು ಇದ್ರು ಅವರು, ಎರಡನೇ ಬಾರಿ ಮತ್ತೆ ಅವರು ರಾಯಚೂರು ಜಿಲ್ಲೆಗೆ ನಿಂತ್ಕೊಂಡಿದ್ದಾರೆ.
ಹೌದು ಹೌದು ಹೌದು.
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಗ್ಯಾರಂಟಿ ಹವಾ ಜಾಸ್ತಿ ಇದೆ ಅಂತ ಹೇಳ್ತಿದ್ದಾರೆ ಜನ ಎಲ್ಲ.
ಹ್ಮ್
ಈಗ ಆಲ್ರೆಡಿ ಮಹಿಳೆಯರಿಗೂ ನಿಮಗೂ ಬಸ್ ಪಾಸ್ ಉಚಿತ ಮಾಡ್ಕೊಂಡು ಆಲ್ರೆಡಿ ಆಧಾರ್ ಕಾರ್ಡ್ ತೋರಿಸಿದ್ರೆ ಬಸ್ಸಿಗೆ ಹೋಗೋ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಮಾಡ್ರಿ. ಈಗ ಮೋದಿ ಏನ್ ಮಾಡಿ ಅಂತ ಕೇಳ್ತಿದ್ದಾರೆ, ಬಿಜೆಪಿ ಏನ್ ಮಾಡಿದ್ದಾರೆ?
ಮೋದಿಯವ್ರು ಏನ್ ಮಾಡಿಲ್ಲ ರೀ. ಎಷ್ಟು ಹೆಣ್ಮಕ್ಳಿಗೆಲ್ಲ ಎಷ್ಟು ಸುಕನ್ಯಾ ಸಮೃದ್ಧಿ ಮಾಡ್ಯಾರ, ಗ್ಯಾಸಿನ ಅನುಕೂಲ ಮಾಡ್ಯಾರ ಅವರು. ಒಂದ ಎರಡ ಮೋದಿಜಿಯವರು ತರ್ಟಿ ತ್ರೀ ಪರ್ಸೆಂಟ್ ಮಹಿಳೆಯರಿಗಾಗಿ ಮೀಸಲಾತಿ ಕೊಟ್ಟಿದ್ದಾರೆ. ಇನ್ನು ಮುಂದೆ ಹೆಚ್ಚಿನ ಹೆಚ್ಚಿನ ಅನುಕೂಲಗತೆ ಮಹಿಳೆಯರಿಗಾಗಿನೇ ಮಾಡೋದದ. ಎಷ್ಟೋ ಜನ ಹೆಣ್ಮಕ್ಳು ಇವತ್ತು ಗ್ಯಾಸ್ ಒಲಿ ಹಚ್ಚಿ ಕಟ್ಟಿಗೆ ಹೊಗಿಲಿಂದ ಕಣ್ ಕಳ್ಕೊಳ್ಳುವಂತ ಪರಿಸ್ಥಿತಿ ಇತ್ತು. ಎಲ್ಲ ಪ್ರತಿಯೊಬ್ಬ ಬಡ ಲಾಸ್ಟ್ ಪರ್ಸನ್ನಿಗೂ ಕೂಡ ಅವರು ಒಂದು ಗ್ಯಾಸಿನ ಅನುಕೂಲ ಮಾಡ್ಯಾರ. ಎಷ್ಟೋ ಹಿಂದುಳಿದ ಜನರಿಗೆ ಅವ್ರು ಎಷ್ಟೆಲ್ಲ ಅನುಕೂಲ ಮಾಡ್ಯಾರ. ಬರೀ ಒಂದ್ ಎರಡ್ ಸಾವಿರ ರೂಪಾಯಿ ಕೊಟ್ಟು ಒಂದ್ ಬಸ್ ಫ್ರೀ ಮಾಡಿದ್ದೆ ಅದೇ ಹೆಚ್ಚಾಗಿ ಹೇಳ್ತಾ ಇದಾರಲ್ಲ. ಆದ್ರ ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಕೇಳ್ರಿ ಮೋದಿಜಿಯವ್ರು ಏನ್ ಮಾಡ್ಯಾರ ಅಂತ ಎಲ್ಲಾ ಹೆಣ್ಮಕ್ಳು ಎದಿ ತಟ್ಕೊಂಡ್ ಹೇಳ್ತಾರ. ಗ್ಯಾರಂಟಿ ಈ ಸಲ ಮೋದಿ ಅವರೇ ಮತ್ತೊಮ್ಮೆ ಪ್ರಧಾನ ಮಂತ್ರಿ ಆಗ್ತಾರ. ನಮ್ಮ ರಾಯಚೂರು ಜಿಲ್ಲಾ ಇದ್ರಲಿಂದ, ಯಾದಗಿರಿ ಜಿಲ್ಲಾಲಿಂದ ಮತ್ತೊಮ್ಮೆ ರಾಜಾ ಅಮರೇಶ್ವರ್ ನಾಯಕ್ ಅವರೇನೆ ಬಿಜೆಪಿ ಆರಿಸಿ ಬರೋದು ಹಂಡ್ರೆಡ್ ಪರ್ಸೆಂಟ್.
ಅಲ್ಲ, ಬಡ ಜನಗಳಿಗೆ ಏನೇನ್ ಬೇಕಿತ್ತು, ಐದು ಕೆಜಿ ಅಕ್ಕಿ, ಎರಡ್ ಸಾವಿರ ರೂಪಾಯಿ ಉಚಿತ ಬಸ್ಸು ಮತ್ತೆ ನಿರುದ್ಯೋಗಿಗಳಿಗೆ ನಿರುದ್ಯೋಗಿ ಭತ್ತ, ಇಷ್ಟು ಕಾಂಗ್ರೆಸ್ ಸರ್ಕಾರ ನೀಡಿದಿಂದ ಮೋದಿನ ಯಾವ ಗ್ಯಾರಂಟಿ ಮೇಲೆ ಹಾಕಿ ಓಟ್ ಹಾಕ್ಬೇಕಂತ ಜನ ಕೇಳ್ತಾರಲ್ವಾ?
ಹೇಳಿದ್ನಲ್ಲ ಸರ್, ಎಷ್ಟಕ್ಕೂ ಹೆಣ್ಮಕ್ಳಿಗೆ.
ಸರ್, ಅಕ್ಕಿ ಇವ್ರ ಎಲ್ಲಿ ಕೊಟ್ಟಾರ್ರಿ? ಕೇಂದ್ರ ಸರ್ಕಾರದಿಂದ ಬರ್ತಾವ.
ಹಾ.
ಇವ್ರೇನ್ ಹತ್ತು ಕೆಜಿ ಅಂದ್ರು ಹತ್ತು ಕೆಜಿ ಎಲ್ಲಿದಾವ? ಕೇಂದ್ರ ಸರ್ಕಾರದಿಂದ ಬರಂತಾವ ಅಷ್ಟೇ ಕೊಡ್ತಾ ಇದ್ದಾರಲ್ಲ, ಎಲ್ಲಿಂದ ರಾಜ್ಯ ಸರ್ಕಾರದ ಅಕ್ಕಿ ಎಲ್ಲದಾವ
ಆಲ್ರೆಡಿ ರಾಜ್ಯ ಸರ್ಕಾರದವ್ರು ಐದು ಕೆಜಿ ಬದಲಿಗೆ ದುಡ್ಡು ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರಿ.
ಸರ್? ದುಡ್ಡು ತಿನ್ನಕ್ಕಾಗತ್ತಾ
ಈಗ ಮಹಿಳೆಯರು ಬೇಕಾಗಿರೋದು ದುಡ್ಡಲ್ಲ ಮೇಡಮ್, ಉಚಿತ ಬಸ್ ಪಾಸ್ ಯಾವತ್ತಾದ್ರೂ ನೀವು ನೆನ್ಸಿದ್ರ ಕಾಂಗ್ರೆಸ್ ಸರ್ಕಾರ ಕಡೆಯಿಂದ ಆಧಾರ್ ಕಾರ್ಡ್ ತೋರಿಸ್ಕೊಂಡು ಬಸ್ನಲ್ಲಿ ಪ್ರಯಾಣ ಮಾಡಬಹುದು ಅಂತ ನೆನ್ಸಿದ್ರ ನೀವೇನಾದ್ರು?
ಸರ್? ದುಡ್ಡು ಬೇಕಂತ ಸರ್, ಇದೇನ್ ಅವಶ್ಯಕತೆ ಇತ್ತ ಸರ್?
ತಾತ್ಕಾಲಿಕ ಯೋಜನೆಗಳು
ಇದರಿಂದ ಎಷ್ಟೆಲ್ಲ ತೊಂದರೆಗಳು ಅನುಭವಿಸ್ತಾ ಇದ್ದಾರ. ಸ್ಕೂಲ್ಗೆ ಹೋಗಂತ ಮಕ್ಕಳಿಗೆ ಬಸ್ ಕುಂದ್ರಕ ಸೀಟ್ ಸಿಗಲ್ಲ, ಕಿಟಕಿಗಿಂದ ಹತ್ತುತ್ತಿದ್ದಾರೆ.
ತೊಂದರೆ ಆಗಿದೆ.
ಜೆಂಟ್ಸಿಗಂತ್ರನು ಕುಂದ್ರಕ್ಕೆ ಬಸ್ಸಿಗಳೇ ಇಲ್ಲ. ಅಲ್ಲಾದ್ರೂ ಒಂದು ಫಂಕ್ಷನ್ಗಳಿಗೆ ಹೋಗ್ಬೇಕಾದ್ರ, ತೀರ್ಕೊಂಡಲ್ಲಿ ಹೋಗ್ಬೇಕಾದ್ರ ಎಷ್ಟೆಲ್ಲ ತೊಂದರೆ ಅನುಭವಿಸ್ತಾ ಇದ್ದಾರೆ ಗಂಡಸ್ ಮಕ್ಕಳು. ಅವ್ರಿಗೇನು ಹೆಣ್ಮಕ್ಳಿಗೆ ಫ್ರೀ ಅಂತ ಮಾಡಿದ್ರು, ಹೆಣ್ಮಕ್ಳು ಏನ್ ಬಿಡು ಪಾಪ, ಅವ್ರಿಗೇನು ಎಲ್ಲಾದ್ರೂ ದೇವಸ್ಥಾನ ಹಿಂಗಂತ ಹೋಗ್ತಾ ಇದ್ದಾರೆ. ಆದ್ರೆ ಗಂಡಸ್ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಒಂದು ಸ್ಕೂಲ್ಗೆ ಹೋಗಂತ ಮಕ್ಕಳುಗಳಿಗೆಲ್ಲ ಎಷ್ಟೆಲ್ಲ ಪ್ರಾಬ್ಲಮ್ ಆಗಿದೆ. ಅಂತ ಯೋಜನೆಗಳು ಮಾಡೋ ಬದಲು ಒಂದು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬಹುದಾಗಿತ್ತಲ್ಲ. ಅಕ್ಕಿ ಬೇಳೆ ರೇಟು, ಎಣ್ಣೆ ರೇಟು, ತಿಂತಕ್ಕಂತ ಆಹಾರ ಪದಾರ್ಥಗಳ ರೇಟನ್ನು ಕಡಿಮೆ ಮಾಡಿದ್ರೆ ಒಂದ್ ಜನರು ಬದುಕ್ತಿದ್ರಲ್ಲ.
ನಮ್ಮ
ಈ ಊರೂರು ತಿರ್ಗೋದ್ರಿಂದ ಹೊಟ್ಟೆ ತುಂಬುತ್ತಾ?
ಹಾಗಲ್ಲ ಮೇಡಮ್, ಈಗ ಆಲ್ರೆಡಿ ನೀವು ಆಧಾರ್ ಕಾರ್ಡ್ ತೋರ್ಸ್ಕೊಂಡು ಬಸ್ನಲ್ಲಿ ಪ್ರಯಾಣ ಮಾಡ್ತಿರೋದ್ರಿಂದ ಈ ಹಿಂದೆ ಪ್ರಯಾಣ ಮಾಡ್ತಾ ದುಡ್ಡು ಕೊಟ್ಕೊಂಡು ಪ್ರಯಾಣ ಮಾಡ್ತಿದ್ರಿ, ಈಗ ಆಧಾರ್ ಕಾರ್ಡ್ ಇದ್ದ ಪ್ರಯಾಣ ಮಾಡ್ತೀರಿ, ನಿಮ್ಗೆ ಅನುಕೂಲ ಆಗಿರ್ಬೋದಲ್ಲ ಹೆಣ್ಮಕ್ಳಿಗೆ.
ಈಗೆಲ್ಲ ಜನ ಬಹಳ ಹುಷಾರದಾರ್ರಿ, ಹೆಣ್ಮಕ್ಳು ಬಹಳ ವಿದ್ಯಾವಂತರ ಜಾಸ್ತಿ ಇರೋದ್ರಿಂದ ಎಲ್ಲಾ ವಿದ್ಯಾವಂತರು ಬಹಳಷ್ಟು ಅವಾಗ ಹಿಂದಕ್ಕೆಲ್ಲ ಅವಿದ್ಯಾವಂತರು ಜಾಸ್ತಿ ಇದ್ರು. ಯಾಕಂದ್ರೆ ವಿದ್ಯಾವಂತರು ಇರೋದ್ರಿಂದ ಎಲ್ಲಾ ಹೆಣ್ಮಕ್ಳಿಗೂ ಗೊತ್ತೈತಿ. ಯಾಕಂದ್ರೆ ಇದು ಎರಡ್ ಸಾವಿರ ರೂಪಾಯಿ ಎಂ ಪಿ ಎಲೆಕ್ಷನ್ ಮುಗಿಯೋವರೆಗೆ ಮಾತ್ರ ತಾತ್ಕಾಲಿಕ ಎರಡ್ ಸಾವಿರ ಬರುತ್ತಾ. ಆ ನಂತರ ಏನೈತಲ್ಲ, ಏನಾದ್ರೂ ಒಂದು ನೆಪ ಹೇಳಿ ಆ ಎರಡ್ ಸಾವಿರ ರೂಪಾಯಿ ತೆಗಿತಾರೆ.
ಇದು ಬಸ್ ಫ್ರೀನೂ ಅಷ್ಟೇ,
ಈಗ ಎಂ ಪಿ ಎಲೆಕ್ಷನ್ ನಾವು ಅಟ್ಲೀಸ್ಟ್ ವಿರೋಧ ಪಕ್ಷದ ನಾಯಕರಾದ್ರೂ ಆಗ್ಬೇಕು ರಾಹುಲ್ ಗಾಂಧಿ ಅನ್ನೋ ಒಂದು ಉದ್ದೇಶದಿಂದನೇ ಅವ್ರು ಈ ಎರಡ್ ಸಾವಿರ ರೂಪಾಯಿ ಕಂಟಿನ್ಯೂ ಮಾಡಕತ್ತಾರ. ಇದಾದ ನಂತರ ಎಲ್ಲಾ ಮಹಿಳೆಯರಿಗೆ ಗೊತ್ತು ಎರಡ್ ಸಾವಿರ ರೂಪಾಯಿ ಬರಲ್ಲ. ಈಗ ಕರೆಂಟ್ ಬಿಲ್ ನೋಡ್ರಿ, ಫಾರ್ ಎಕ್ಸಾಂಪಲ್ ಒಂದು ಮನೆಗೆ ಇವತ್ತು ಫ್ರೀ ಎರಡು ನೂರು ಯೂನಿಟ್, ಅವ್ರಿಗೂ ಫ್ರೀ ಇವ್ರಿಗೂ ಫ್ರೀ ಅಂತಾರೆ. ಆದ್ರೆ ಇವತ್ತು ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಗೊತ್ತು ಒಂದೊಂದು ಮೇನ್ ರೋಡಿಗೆ ಇದ್ದದ್ದು ಯೂನಿಟ್ಗೆ ಹೆಂಗಾಗಿದೆ ಅಂದ್ರೆ, ನಾನು ಹೇಳ್ತಾ ಇದ್ದೀನಿ, ನಾನು ಒಬ್ಬ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಎಲ್ಲ ರಾಜಕೀಯದಲ್ಲಿ ಇರೋದ್ರಿಂದ ನಾ ಐದ್ ಸಾವಿರ ಆರ್ ಸಾವಿರ ಏಳು ಸಾವಿರ ಬರ್ತಕ್ಕಂಥ ಕರೆಂಟ್ ಬಿಲ್ಲು ಇವತ್ತು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಂದು ಆ ಮಳಿಗೆಗೆ ಬರ್ತಾ ಇದೆ.
ಯೂನಿಟಿ ಏಳು ರೂಪಾಯಿ ಹೆಚ್ಚು ಮಾಡ್ಯಾರಲ್ರಿ.
ಅಂದಾಗ ಜನರಿಗೆ ಹೇಗಾಗ್ತದ್ರಿ? ಅಂದಾಗ ಅವ್ರು ಇಪ್ಪತ್ತು ಸಾವಿರ ರೂಪಾಯಿ ಬರ್ಬೇಕಾದ್ರೆ ಈಗ ಪ್ರತಿಯೊಂದು ಶಾಪಲ್ಲಿ ಪ್ರತಿಯೊಂದು ರೇಟ್ ಹೆಚ್ಚಾಗಿದೆ. ಈ ಕಿರಾಣಿ ಆಗಿರ್ಬೋದು, ಬಟ್ಟೆ ಶಾಪ್ ಆಗಿರ್ಬೋದು, ಪ್ರತಿಯೊಂದಲ್ಲಿ ಹೆಚ್ಚಾಗಿದೆ. ಎಲ್ಲ ಜನರಿಗೆ ಗೊತ್ತಾಗ್ತಾ ಇದೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಇಷ್ಟೆಲ್ಲ ಹೆಚ್ಚಾಗಿದೆ ಅನ್ನೋದು. ಅದಲ್ದ ಮೋದಿಯವರು ಏನ್ ಮಾಡ್ಯಾರ ಅಂತ ಕೇಳ್ತಾ ಇದಾರಲ್ಲ, ಮೋದಿಯವರು ಇವತ್ತು ಎಷ್ಟೋ ಬಡವರಿಗೆ ಇವತ್ತು ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಎಷ್ಟು ಅನುಕೂಲತೆ ಇದ್ದಿಲ್ಲ. ಇವತ್ತು ಎಷ್ಟು ಐದು ಲಕ್ಷ ರೂಪಾಯಿವರೆಗೂ ಇವತ್ತು ಹಾಸ್ಪಿಟಲ್ ಬಡವರಿಗೆ ಫ್ರೀ ಆಗಿದೆ. ಏನ್ ಬೇಕ್ರಿ, ರೋಗ ಬಂದಾಗ ದುಡ್ದು ಇವತ್ತು ಎರಡು ಸಾವಿರ ರೂಪಾಯಿ ಒಂದ್ ವರ್ಷಕ್ಕೆ ಎಷ್ಟಾಗ್ಬೋದು? ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಗ್ತದೆ. ಆ ಒಂದ್ ವರ್ಷದ ಅಮೌಂಟ್ ಇಟ್ಕೊಂಡು ಅವ್ರು ಹಾಸ್ಪಿಟಲ್ಗೆ ತೋರ್ಸ್ಕೊಳಕ್ ಆಗ್ತದ? ಇಲ್ಲ. ಅಂಥದ್ರಲ್ಲಿ ಇವತ್ತು ಎಷ್ಟೋ ಅನುಕೂಲತೆ ಇವತ್ತು ಮೋದಿ ಅವ್ರು ಮಾಡ್ಯಾರ. ಇವತ್ತು ಹೆಣ್ಮಕ್ಳು ಹೊಗಿ ಮುಂದ್ ಕುಂತು ಕಣ್ಣು ಕಳ್ಕೊಂತ ಇದ್ರು. ಅಂಥದ್ದು ಇವತ್ತು ಉಜ್ವಲ ಇದ್ರಲಿಂದ ಗ್ಯಾಸ್ ಫ್ರೀ ಬರೋದ್ರಿಂದ ಇವತ್ತು ಅನುಕೂಲತೆ ಆಗಿದೆ. ಏಕೆ ಎಷ್ಟೋ ಜನರಿಗೆ ಇವತ್ತು ಹೋಗಿ ಕಟ್ಟಿಗೆ ತಂದು ಇವತ್ತು ಎಲ್ಲಿ ಮರ ಗಿಡಗಳು ಕಷ್ಟದಿಂದ ಕಡಿತಾ ಇದ್ರು, ಅದನ್ನ ಬಿಟ್ಟಿಗೆ ಇವತ್ತು ಗ್ಯಾಸ್ ಯೂಸ್ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಸರ್ಕಾರ ಬಂದ್ರೆ ಒಂದೊಂದು ಲಕ್ಷ ರೂಪಾಯಿ ಮಹಿಳೆಯರಿಗೆ ಒಂದು ವರ್ಷ ಕೊಡ್ತೀವಿ ಅಂತ ಘೋಷಣೆ ಮಾಡ್ತಾ ಇದ್ದಾರೆ. ಇಪ್ಪತ್ತೈದು
ಅದು ಸುಳ್ಳು ರೀ, ಅದು ತಾತ್ಕಾಲಿಕ ಅಷ್ಟೇ. ಈಗ ತಾವು ಗೆದ್ದು ವಿರೋಧ ಪಕ್ಷದಾಗ ಕುಂದಿರ್ಬೇಕನ್ನೋದಕ್ಕಷ್ಟೇ ಮಾಡ್ತಾ ಇದ್ದಾರೆ. ಆದ್ರೆ ಜನರು ಬಹಳ ವಿದ್ಯಾವಂತರಾಗಿದ್ದಾರೆ.
ಈಗ ಇರೋ ಅವಕಾಶನೂ ಕೂಡ ಈ ನಾಳೆ ಇಲೆಕ್ಷನ್ ಆದ ಕೂಡಲೇ ಹೋಗ್ತದೆ ಸರ್.
ಈಗ ವಿದ್ಯಾರ್ಥಿಗಳಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಎಲ್ಲರೂ ಇವತ್ತ ನರೇಂದ್ರ ಮೋದಿಗೆ ಇವತ್ತ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅದು
ಈಗ ಪ್ರತಿಯೊಬ್ರು ಹೆಂಗಾಗಿದೆ ಅಂದ್ರೆ, ನರೇಂದ್ರ ಮೋದಿ ಅವರು ಇಲ್ಲಿ ನಾವು ನಿಂತಿಲ್ಲ ಎಲೆಕ್ಷನ್ಗೆ, ನಾವೇ ಎಲೆಕ್ಷನ್ ನಿಂತಿದೀವಿ ಬೂತ್ ಅಲ್ಲಿ, ನರೇಂದ್ರ ಮೋದಿ ಅವರೇ ನಮ್ಮ ಊರಲ್ಲಿ ಎಲೆಕ್ಷನ್ ನಿಂತಾರಂತಂದು ವೋಟಿಂಗ್ ಮಾಡ್ತಾ ಅಂತ ಜನ ಬಹಳಷ್ಟಾಗಿದೆ ಇವತ್ತಿನ ದಿನ.
ಅತಿ ಹೆಚ್ಚು ಕಾಂಗ್ರೆಸ್ ಸರ್ಕಾರದಿಂದ ಲಾಭ ಪಡ್ಕೊಂಡವ್ರು ಅಂತಾರೆ ಮಹಿಳೆಯರು. ಮಹಿಳೆಯರು ಈ ಬಾರಿ ಬಿಜೆಪಿ ಓಟ್ ಹಾಕ್ತಾರೆ, ಯಾವ ಗ್ಯಾರಂಟಿ ಮೇಲೆ ಓಟ್ ಹಾಕ್ತೀರಂತ?
ನಾವ್ ಹೇಳಕತ್ತೀವಲ್ರಿ, ಈಗ ಇಷ್ಟೆಲ್ಲ ಅನುಕೂಲತೆ ಮೋದಿ ಅವರಿದ್ದಾಗ ಹಾ ಅಷ್ಟೇ ಅಂತ ಅನ್ನೋದು ಗೊತ್ತಾಗಿದೆ ರೀ.
ಎಲ್ಲಾ ಮಹಿಳೆಯರಿಗೂ ಗುರ್ತದ, ಇದು ಇಲೆಕ್ಷನ್ ಮುಗಿಯುವವರೆಗೂ ಮಾತ್ರ ಇದು ಬಸ್ ಫ್ರೀ ಅನ್ನೋದು ಎರಡ್ ಸಾವಿರ.
ಹ್ಮ್
ಈ ಇಲೆಕ್ಷನ್ ಮುಗಿದ ತಕ್ಷಣ ಅದು ಇಲ್ಲ ಅನ್ನೋದು ಎಲ್ಲರಿಗೂ ಗುರ್ತದ. ಇದ್ದಷ್ಟು ಅವಕಾಶಗಳು ಉಪಯೋಗಿಸ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾ ಇದ್ದಾರೆ
ಆಮೇಲೆ ಅವ್ರು ಕೊಡೋದು ಅವ್ರು
ಮಹಿಳೆಯರು ಮಾಡ್ತಾ
ಮಹಿಳೆಯರು.
ಹೇಳಿದ್ರು ನಮ್ ದುಡ್ಡು ನಮಗ್
ಇದ್ದಾರೆ ಅಷ್ಟೇ.
ಇಲ್ಲ, ಈಗ ನಮ್ಮ ನೂರ ಐವತ್ತು ಸೀಟ್ ಕೂಡ ಗೆಲ್ಲೋದಿಲ್ಲ ಬಿಜೆಪಿ ಅಂತ ಸಿದ್ದರಾಮಯ್ಯ ಹೇಳ್ತಿದ್ದಾರೆ.
ಕೊಡ್ತಾರ.
ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ಇವೇನ್ ಗ್ಯಾರಂಟಿ ಯೋಜನೆಗಳು ಮಾಡ್ಯಾರಲ್ಲ ಸರ್ ಮಹಿಳೆಯರಿಗೆ ಅಂತೇಳಿ, ಏನ್ ಮಹಿಳೆಯರಿಗೆ ಬಸ್ ಫ್ರೀ ಒಂದ್ ಮಾಡಿದಾರೆ ಸರ್.
ಏ ತಾತ್ಕಾಲಿಕ ಯೋಜನೆಗಳು.
ಅದೇ ನಮ್ಮ ಮೋದಿಜಿ ಅವರು ಜನೌಷಧಿ ಕೇಂದ್ರ ತಂದ್ರು, ಬಡವರಿಗಾಗಿನೇ ಉಚಿತ ಆ, ಕಡಿಮೆ ದರದಲ್ಲಿ ಆರೋಗ್ಯ ನ- ದೃಷ್ಟಿಯಿಂದ ಜನೌಷಧಿ ಕೇಂದ್ರ ತಂದ್ರು. ಅದರಿಂದ ಕಡಿಮೆ ದರದಲ್ಲಿ ಬಡವರಿಗೆ ಎಷ್ಟೋ ಆರೋಗ್ಯದಿಂದ ಗುಳಿಗೆ ತಗೊಳಕ, ಟಾನಿಕ್ ತಗೊಳಕ ಹೆಲ್ಪ್ ಆಗಿದೆ. ಅದರಂತೆ ಮತ್ತೆ ಇವ್ರೇನ್ ಬಸ್ನ ತಿರುಗಾಡ ಅಂತಂದು ತಿರುಗಾಡ ಬಂದು ಆರಾಮಿಲ್ ತಪ್ಪಿದ್ರೆ ಮಹಿಳೆಯರ ಆಸ್ಪತ್ರೆಗೆ ಬರ್ತಾರ. ನಮ್ಮ ಮೋದಿ ಯೋಜನೆನ ಸದುಪಯೋಗ ಆಗುತ್ತಿಲ್ರಿ ಅಲ್ಲಿನು. ಅದೇ ರೀ
ಈ ಬಾರಿ ಕೇಂದ್ರದಾಗ ಎಷ್ಟು ಸೀಟ್ ಬರ್ಬೋದು ಮೇಡಮ್ ನಿಮ್ಮ ಅಂದಾಜು ಪ್ರಕಾರ?
ಸರ್, ಈಗಾಗಲೇ ಆಲ್ರೆಡಿ ಎರಡು ಅವಿರೋಧ ಆಯ್ಕೆ ಆಗ್ಬಿಟ್ಟವ. ಇನ್ನು ಮುನ್ನೂರ ತೊಂಬತ್ತೆಂಟು ಸೀಟ್ಗಳು ಕಡಾಖಂಡಿತವಾಗಿ ಬಿಜೆಪಿ ಬಂದೇ ಬರ್ತದೆ ಸರ್.
ನಮ್ಮ ಕರ್ನಾಟಕದಲ್ಲಿ ಒಂದು ಕಾಂಗ್ರೆಸ್ ಬರ್ಬೇಕಾದ್ರೆ ಕಷ್ಟದ ಕೆಲಸ ಐತ್ರಿ ಈಗಿನ ಕಾಲದಾಗ. ಯಾಕಂದ್ರೆ ಬಿಜೆಪಿ ಎಲ್ಲರೂ ಬೆಂಬಲಿಸ್ತಾ ಇದ್ದಾರೆ. ಯಾಕಂದ್ರೆ ಮುಂದಿನ ಮಕ್ಕಳ ಭವಿಷ್ಯ ನೋಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಮಾಡೋದು ಮಕ್ಕಳ ಭವಿಷ್ಯನ. ಮುಂದೆ ನಮ್ಮ ಮಕ್ಕಳ ಭವಿಷ್ಯ ಚಲೋ ಇರ್ಬೇಕಂದ್ರೆ ಬಿಜೆಪಿ ಗೆಲ್ಬೇಕು.
ನಮಸ್ತೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.